ಪ್ರೈಸ್ ಲಾರ್ಡ್ ಎಲ್ಲರಿಗೂ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವು ನೋಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯ ಅದರ 48ನೇ ವಚನ. ಅವನು ಯೇಸುವಿಗೆ ಮುದ್ದಿಡುವುದಕ್ಕಾಗಿ ಆತನ ಬಳಿಗೆ ಬರಲು ಯೇಸು ಅವನಿಗೆ, ಯೋಧನೇ, ಮುದ್ದಿಟ್ಟು ಮನುಷ್ಯಕುಮಾರನನ್ನು ಹಿಡುಕೊಡುತ್ತೀಯಾ ಎಂದು ಕೇಳಿದನು. ಆತನು ಸುತ್ತಲಿದ್ದವರು ಮುಂದೆ ಆಗುವುದನ್ನು ತಿಳಿದು, ಸ್ವಾಮಿ, ನಾವು ಕತ್ತಿಯಿಂದ ಹೊಡೆಯೋಣೋ ಎಂದು ಕೇಳಿದರು. ಅವರಲ್ಲಿ ಒಬ್ಬನು ಮಹಾಯಾಜಕನ ಆಳನ್ನು ಹೊಡೆದು ಅವನ ಬಲಗಿವಿಯನ್ನು ಕಡಿದು ಹಾಕಿದನು. ಆದರೆ ಯೇಸು, ಇಷ್ಟಕ್ಕೆ ಬಿಡಿರಿ ಎಂದು ಹೇಳಿ ಆ ಕಿವಿಯನ್ನು ಮುಟ್ಟಿ ಅವನಿಗೆ ವಾಸಿ ಮಾಡಿದನು. ಬಳಿಕ ಯೇಸು ತನ್ನನ್ನು ಹಿಡಿಯುವುದಕ್ಕೆ ಬಂದ ಮಹಾಯಾಜಕರಿಗೂ ದೇವಾಲಯದ ಕಾವಲಿನ ದಳವಾಯಿಗಳಿಗೂ ಸಭೆಯ ಹಿರಿಯರಿಗೂ, ಕಳ್ಳನನ್ನು ಹಿಡಿಯುವುದಕ್ಕೆ ಬಂದಂತೆ ಕತ್ತೆಗಳನ್ನು ದೊಣ್ಣೆಗಳನ್ನು ತೆಗೆದುಕೊಂಡು ಬಂದಿರಾ? ನಾನು ದಿನಾಲೂ ದೇವಾಲಯದಲ್ಲಿ ನಿಮ್ಮ ಸಂಗಡ ಇದ್ದಾಗ ನೀವು ನನ್ನ ಮೇಲೆ ಕೈ ಹಾಕಲಿಲ್ಲ. ಆದರೆ ಇದು ನಿಮ್ಮ ಕಾಲ, ಇದು ಅಂಧಕಾರ ದೊರೆತನ ಎಂದು ಹೇಳಿದನು.
ಹಲ್ಲೆಲೂಯಾ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದರೆ ಯೇಸು ಏನಂದ, ಯೋಧನು ಆತನ ಬಳಿಗೆ ಬಂದು ಮುದ್ದಿಡುತ್ತಾ ಇದ್ದ. ಮುದ್ದಿಡುವಾಗ ಯೇಸು ಸ್ವಾಮಿ ಕೇಳಿದರು, ಯೋಧನೇ, ಮುದ್ದಿಟ್ಟು ಮನುಷ್ಯ ಕುಮಾರನನ್ನು ಹಿಡ್ಕೊಡ್ತೀಯಾ ಎಂದು ಕೇಳಿದರು. ಆಗ ಸುತ್ತಲಿದ್ದರು ಏನು ಮಾಡಿದ್ರು? ಅವರನ್ನು ಕತ್ತಿಗಳಿಂದ ಹೊಡೆಯೋಣವೇ ಸ್ವಾಮಿ ಎಂದು ಕೇಳಿದಾಗ, ಒಬ್ಬರು ಮಹಾಯಾಜಕನ ಆಳಿನ ಕಿವಿಯನ್ನು ಕತ್ತರಿಸಿದಾಗ ಯೇಸು ಸ್ವಾಮಿ ಏನು ಮಾಡಿದ್ರು? ಇಷ್ಟಕ್ಕೆ ಬಿಡಿರಿ ಎಂದು ಹೇಳಿದರು. ಹೇಳುವಾಗ ಅಲ್ಲಿ ಆ ಕಿವಿಯನ್ನು ಯೇಸು ಸ್ವಾಮಿ ಏನು ಮಾಡಿದ್ರು? ಹೋಗಿ ಮುಟ್ಟಿ ಆತನ ವಾಸಿ ಮಾಡಿದರು. ಹಾಗೆ ಪ್ರಿಯರೇ, ಮುಂದೆ ನೋಡುವಾಗ ನಾವು ಇಲ್ಲಿ ಬಳಿಕ ಯೇಸು ಸ್ವಾಮಿ ಹೇಳಿದರು, ಕಳ್ಳನನ್ನು ಹಿಡಿಯೋಕ್ಕೆ ಬಂದಂತೆ ನನ್ನನ್ನು ಕತ್ತೆ ದೊಣ್ಣೆಗಳನ್ನು ತೆಗೆದುಕೊಂಡು ಬಂದಿದ್ದೀರಾ ಎಂದು ಯೇಸು ಸ್ವಾಮಿ ಏನು ಮಾಡಿದ್ರು? ಆಗ ಕೇಳಿದರು. ನೀವು ದಿನಾಲು ನನ್ನ ಸಂಗಡ ದೇವಾಲಯದಲ್ಲಿದ್ದಲ್ಲಿ ನನ್ನ ಮೇಲೆ ಕೈ ಹಾಕಲಿಲ್ಲ. ಆದರೆ ಇದು ನಿಮ್ಮ ಸಮಯ, ಇದು ಅಂಧಕಾರ ದೊರೆತನ ಎಂದು ಹೇಳಿದರು. ಅಂದರೆ ಇದು ನಿಮ್ಮ ಕಾಲ, ಇದು ಪಾಪದ ದೊರೆತನ ಎಂದು ಹೇಳಿದರು. ಅದರಲ್ಲಿ ನೋಡುವುದಾದರೆ ನಾವು ಯೇಸು ಸ್ವಾಮಿಯ ಆ ಆಳನ್ನು ಮುಟ್ಟಿ ಆತನ ಕಿವಿಯನ್ನು ಸ್ವಸ್ಥ ಮಾಡಿದರು, ಕರುಣೆ ತೋರಿದರು ಯೇಸು ಸ್ವಾಮಿ. ಅದೇ ರೀತಿಯಾಗಿ ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ನಾವು ಇನ್ನೊಬ್ಬರು ನಮ್ಮ ಮೇಲೆ ಬಂದಂಥವ್ರು, ನಮ್ಮ ಮೇಲೆ ವಿರುದ್ಧವಾಗಿ ಬಂದಂಥವ್ರ ಮೇಲೆ ನಾವು ಕರುಣೆ ತೋರಬೇಕು. ಅವರಿಗೆ ನಾವು ಏನು ಮಾಡಬೇಕು? ಉಪಕಾರ ಮಾಡಬೇಕು. ಯೇಸು ಸ್ವಾಮಿ ಅದನ್ನೇ ಮಾಡಿದ್ರಲ್ಲಿ ಆತನ ಕಿವಿಯನ್ನು ಮುಟ್ಟಿ ಸ್ವಸ್ಥ ಮಾಡಿದ್ರಂತೆ ನೋಡಿ. ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ಯಾರೇ ಆಗಿರಲಿ, ಆ ಥರ ನಾವು ಏನು ಮಾಡಬೇಕು? ಉಪಕಾರ ಮಾಡಿದ್ದಕ್ಕಾಗಿ ನಾವು ಅವರಿಗೆ ಸಹಾಯ ಮಾಡಬೇಕು. ಯೇಸು ಸ್ವಾಮಿ ಅದನ್ನೇ ಮಾಡಿದ್ದಾರೆ. ಅದಕ್ಕಾಗಿ ಪ್ರಿಯರೇ, ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ನಮ್ಮ ವಿರುದ್ಧವಾಗಿ ಬಂದಂಥವ್ರು ನಾವು ಪ್ರೀತಿಸೋಣ, ಪ್ರೀತಿಯಿಂದ ಅವರನ್ನು ಕಾಣೋಣ.
ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ದೇವ, ನಿನಗೆ ಸ್ತೋತ್ರ ಸ್ವಾಮಿ ರಾಜ. ಈ ಸಮಯದಲ್ಲಿ ನಮ್ಮೊಂದಿಗೆ ವಾಕ್ಯದ ಮೂಲಕವಾಗಿ ಮಾತನಾಡಿದ ದೇವರೇ, ಅಪ್ಪ ಕರ್ತನೆ, ಹೌದು ಸ್ವಾಮಿ, ಯೋಧನು ನಿನಗೆ ಮುದ್ದಿಡುವುದಕ್ಕಾಗಿ ಬಂದನಪ್ಪ ಕರ್ತನೆ. ಹೌದು ಸ್ವಾಮಿ, ಅಲ್ಲಿರುವಂಥ ಕರ್ತನೆ ಮಹಾಯಾಜಕನ ಆಳನ್ನು ನೀನು ಮುಟ್ಟಿ ಆತನು ಸ್ವಸ್ಥ ಮಾಡಿದಿ ದೇವರೇ. ಆತನ ಕಿವಿಯನ್ನು ಮುಟ್ಟಿ ನೀನು ಸ್ವಸ್ಥ ಮಾಡಿದಿ ದೇವರೇ. ಹೌದು ಕರ್ತನೆ, ನಮ್ಮ ಜೀವಿತದಲ್ಲಿ ಕೂಡ ನಮ್ಮ ಮುಂದೆ ಬರುವಂಥ ಯಾರೇ ಆಗಲಿ, ಶತ್ರು ಆಗಿರಲಿ, ಯಾರೇ ವೈರಿಗಳಾಗಿರಲಿ ದೇವರು, ಅವರನ್ನು ಕೂಡ ನಾವು ಏನೇ ಕಷ್ಟದಲ್ಲಿದ್ದರೂ ಅವರನ್ನು ಸಹಾಯ ಮಾಡುವಂಥ ಒಳ್ಳೆಯ ಮನಸ್ಸು ಕೊಡ್ರಿ ದೇವರೇ. ವಿಡಿಯೋ ನೋಡುತ್ತಿರುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಬಲಪಡಿಸಿ.